ವೀಕ್ಷಕರೇ, ಮಧುಗಿರಿ ತಾಲೂಕು ಡಿವಿ ಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ಹಾಗೂ ಉಪಾಧ್ಯಕ್ಷರಾದ ಬಾಣದ ರಂಗಯ್ಯನವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಮಂಜುಳಾ, ಡಿವಿ ಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಅಧ್ಯಕ್ಷರಾಗಿ ಆಯ್ಕೆಯಾದ ಆಶೀರ್ವಾದದೊಂದಿಗೆ ಕೆ.ಎನ್. ರಾಜಣ್ಣ ಅವರು ಹಾಗೂ ರಾಜೇಂದ್ರ ಅವರು ಆಶೀರ್ವಾದದೊಂದಿಗೆ ನಾನು ಅಧ್ಯಕ್ಷರಾಗಿದ್ದೇನೆ.
ಎಲ್ಲ ಸದಸ್ಯರು,
ಎಲ್ಲ ಸದಸ್ಯರಿಗೂ, ನಮ್ಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಎಲ್ಲ ಮುಖಂಡರು,
ನಮ್ಮ ಎಲ್ಲ ಮುಖಂಡರುಗಳಿಗೂ ಎಲ್ಲ ಸದಸ್ಯರಿಗೂ ಮುಂದೆ ಧನ್ಯವಾದಗಳು.
ಮೇಡಮ್, ನೀವು ಅಧ್ಯಕ್ಷರಾಗಿದ್ದೀರಾ, ಮುಂದಿನ ಯೋಜನೆಗಳು ಏನಿದೆ, ಏನು ಕೆಲಸ ಮಾಡಿಸ್ಬೇಕು ಅಂತ ಇದ್ದೀರಾ?
ಈ ಸರ್ಕಾರದಿಂದ ಏನು ಸೌಲಭ್ಯ ಬರುತ್ತೆ ಅದೆಲ್ಲ ಫಲಾನುಭವಿಗಳಿಗೆ ತಲುಪಿಸೋಕೆ ಪ್ರಯತ್ನ ಪಡ್ತೇವೆ. ಈಗ ಹಾಗೂ ಎಲ್ಲ ಚರಂಡಿಗಳಿಗೂ, ರೈತರಿಗೆ ನೀರಿನ ತೊಟ್ಟಿ ಇರ್ಬೋದು, ಬದಗಳ ನಿರ್ಮಾಣ ಇರ್ಬೋದು, ಗಿಡಗಳು ನೆಡೋದು ಇರ್ಬೋದು, ಅದೆಲ್ಲ ತಲುಪಿಸ್ತಿದ್ದೀವಿ ರೈತರಲ್ಲಿ.
ನೀವು ಸದಸ್ಯ ಆಗಿದ್ದೀರಲ್ಲ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ದೀರಾ ಮೇಡಮ್?
ಸದಸ್ಯರಿಗೆ ನಾವು ಕಸದ ಬಿಲ್ಡಿಂಗ್ ಮಾಡಿಸಿದ್ದೀವಿ, ತೊಟ್ಟಿಗಳು ಕಟ್ಸಿದ್ದೀವಿ, ಸ್ಕೂಲ್ ರಿಪೇರಿ ಮಾಡಿಸಿದ್ದೀವಿ, ಚರಂಡಿಗಳು ನಿರ್ಮಾಣ ಮಾಡಿದ್ದೇವೆ.
ಹೌದ್ರಾ? ಇವಾಗ ನಿಮ್ಮ PDO ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ PDO ಎಲ್ಲ ನಮ್ಮ ಈ ಎಲ್ಲ ಇದಕ್ಕೂ ಸ್ಪಂದಿಸ್ತಾರೆ, ಒಳ್ಳೆಯವರು.
ಹ್ಞೂ.
ಎಲ್ಲ ಸದಸ್ಯರುಗಳು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ ಪಂಚಾಯತಿಯಲ್ಲಿ.
ಸರ್, ಆಶ್ರಯ ಯೋಜನೆ ಮನೆಗಳು ಎಷ್ಟು ಬಂದಿದೆ?
ನಿಮ್ಮ
ಮನೆ ಯೋಜನೆಗಳು 170 ಬಂದಿದ್ದಾವೆ ನಮ್ಮ ಪಂಚಾಯತಿಗೆ ಈ ನಮ್ಮ ಅವಧಿಯಲ್ಲಿ.
ಎಲ್ಲ ಪ್ರೋಸೆಸ್
ಎಲ್ಲ ಫಲಾನುಭವಿಗಳಿಗೆ ತಲುಪಿಸಿದ್ದೀವಿ.
ಫಲಾನುಭವಿಗಳಿಗೆ.
ತಲುಪಿಸಿದ್ದೀರಾ? ಹಾಂ. ಆಮೇಲೆ ನಿಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಸಕರು ಅಂದರೆ ನಮ್ಮ ಮಧುಗಿರಿಗೆ ಹೆಮ್ಮೆ ಅಂತ ಶಾಸಕರು ಇದ್ದಾರೆ.
ಹಾಂ.
ಅವರು ಎಲ್ಲ ನಮ್ಮ ಮಧುಗಿರಿಗೆ ಏನೇನು ತರಬೇಕು ಎಲ್ಲ ಅವರಿಂದ ಇಷ್ಟು ಮನೆಗಳು ಬಂದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಯಾವ ಇದರಲ್ಲೂ ಯಾವ ವರ್ಷನೂ ಇಷ್ಟು ಮನೆಗಳು ತಂದಿರಲಿಲ್ಲ. ನಮ್ಮ ರಾಜಣ್ಣವರು ಇಷ್ಟು ಮನೆಗಳು ತಂದಿದ್ದಾರೆ ನಮ್ಮ ಮಧುಗಿರಿ ತಾಲೂಕಿಗೆ.
ಮೇಡಮ್, ಗೌರಿ ಗಣೇಶ ಹಬ್ಬ ಬರ್ತದೆ.
ಇವಾಗ ಗೌರಿ ಗಣೇಶ ಹಬ್ಬ ಬರುತ್ತದೆ. ಎಲ್ಲ ನಾಡ ಜನತೆಗೂ ಗೌರಿ ಹಬ್ಬದ ಶುಭಾಶಯಗಳು.
ಓಕೆ.
ನಾನು ಬಾಣದರಂಗಯ್ಯ ಅಂತ, ಇಲ್ಲಿ ಡಿವಿಹಳ್ಳಿ ಗ್ರಾಮ ಪಂಚಾಯಿತಿ ತಾಯಿಗೊಂಡನಹಳ್ಳಿಗೆ ಸೇರಿರ್ತಕ್ಕಂಥ ಸದಸ್ಯನಾಗಿ ನಾನು ಆಯ್ಕೆಯಾದೆ. ಸೊ ನಾನು ವಕೀಲನಾಗಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಾನು ಹಿಂದೆ ಅಧ್ಯಕ್ಷ ಆಗಿದ್ದೆ. ಈಗ ಮಂಜುಳಾ ಅವರು ಅಧ್ಯಕ್ಷರಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀವಿ. ಹಿಂದೆ ನಾನು ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಮಂಜುಳಾ ಅವರು ಉಪಾಧ್ಯಕ್ಷರಾಗಿದ್ದರು.
ಈಗ
ನಮ್ಮ ಟೀಮು, ನಮ್ಮ ಸದಸ್ಯರು ಹಾಗೂ ನಾವೆಲ್ಲರೂ ಸೇರಿಕೊಂಡು ಪ್ರತಿಯೊಂದು ಊರಲ್ಲಿರ್ತಕ್ಕಂಥ ಮೊದಲು ಸಮಸ್ಯೆಗಳನ್ನು ಆಲಿಸಿದ್ವಿ. ಆ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಮಾಡಬೇಕು, ಅನ್ನೋದನ್ನು ಕಂಡುಹಿಡ್ಕೊಂಡು ನಂತರ ಆ ಒಂದು ಸಮಸ್ಯೆಗಳನ್ನು ಪ್ರತಿದಿನ ಎಲ್ಲ ನಮ್ಮ ತಂಡ ಕಟ್ಕೊಂಡು, ವಾಟರ್ ಮ್ಯಾನ್ ಇರ್ಬೋದು, ನಮ್ಮ ಬಿಲ್ ಕಲೆಕ್ಟರ್ ಇರ್ಬೋದು, ಮತ್ತು ನಮ್ಮ ಹಾಲಿ ಸ್ಥಳೀಯ ಸದಸ್ಯರನ್ನು ಅವರ ಸಹಕಾರದೊಂದಿಗೆ ಚರಂಡಿ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆಗಳಿರ್ಬೋದು, ಮತ್ತು CC ರಸ್ತೆಗಳಿರ್ಬೋದು, ಹಾಗೆ ಅಂಗನವಾಡಿ ಇರ್ಬೋದು. ಅಂಗನವಾಡಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನು ನೀರು ಇರ್ತಿರ್ಲಿಲ್ಲ, ಶೌಚಾಲಯ ಸರಿ ಇರಲಿಲ್ಲ, ಎಲ್ಲ ಪ್ರತಿಯೊಂದು ಏನು ಅಂಗನವಾಡಿ, ಅದರ ಜೊತೆಯಲ್ಲಿ ಶಾಲೆಗಳು ಇರ್ತಕ್ಕಂಥ ಏನೇನು ಸಮಸ್ಯೆಗಳಿದ್ದು, ಕಾಂಪೌಂಡ್ ಇರ್ಬೋದು, ಸಂಪ್ ಇರ್ಬೋದು, ಕರೆಂಟ್ ಇರ್ಬೋದು, ಮತ್ತು ಶೌಚಾಲಯ ಫಸ್ಟ್ ಪ್ರಿಫರೆನ್ಸು ಎಲ್ಲ ನಮ್ಮ ವ್ಯಾಪ್ತಿಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಇರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಶೌಚಾಲಯ, ಹೈಟೆಕ್ ಶೌಚಾಲಯನ ಮಾಡೋದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ನಂತರ ಮಕ್ಕಳ ಗುಣಮಟ್ಟ ಹೆಚ್ಚಲಿ ಅಂತೇಳಿ ಅವ್ರಿಗೆ ಏನು ಕ್ರೀಡಾ ವಸ್ತುಗಳಿರ್ಬೋದು, ಮತ್ತು ಅವ್ರಿಗೆ ಅಗತ್ಯ ಇರ್ತಕ್ಕಂಥ ಪುಸ್ತಕಗಳಿರ್ಬೋದು ಪಂಚಾಯತಿ ವತಿಯಿಂದ, ಮತ್ತು ಅವ್ರಿಗೆ ಕುಡಿಯೋಕ್ಕೆ ನೀರು, ಫಿಲ್ಟ್ರ್ ನೀರು ಇರ್ಬೋದು, ಆ ಥರ ಎಲ್ಲ ಒಂದು ಸಮಸ್ಯೆಗಳನ್ನು ಪ್ರತಿಯೊಂದನ್ನು ಬಗೆಹರಿಸ್ತಾ ಬಂದಿದ್ದೀವಿ. ಅದರ ಜೊತೆಯಲ್ಲಿ ಹಿಂದೆ ಹೇಗಿತ್ತೋ ಗೊತ್ತಿಲ್ಲ, ನಮ್ಮ ಈಗ ಏನು ನಾವಿದ್ದೀವಿ ನಮ್ಮ ಟೀಮು ಅವಧಿನಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ವಿಸಿಟ್ ಹಾಕಿ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವಂಥ ಒಂದು ಕೆಲಸವನ್ನು ಮಾಡಿದ್ದೀವಿ.
ಅವಧಿನಲ್ಲಿ.
ಯಾವುದೇ ವ್ಯಕ್ತಿಗಳು ಕೂಡ ಪಂಚಾಯತಿಗೆ ಬಂದು ಸಮಸ್ಯೆಗಳನ್ನು ಹೇಳೋದಕ್ಕೆ ಮುಂಚೆನೇ ಬಗೆಹರಿಸುವಂಥ ಒಂದು ಜೊತೆಯಲ್ಲಿ ಗಿಡಗಳನ್ನ ನೆಟ್ಟಿರುವಂಥದ್ದು, ಆ ಥರ, ಮತ್ತು ಹೆಲ್ತ್ ಸಂಬಂಧಪಟ್ಟಂಗೆ, ಮತ್ತು SC ST fund ಇರ್ಬೋದು, ಹಾಗೆ ಹ್ಯಾಂಡಿಕ್ಯಾಪ್ಟ್ಗಳದ್ದು ಆ ಫಂಡ್ಗಳನ್ನೆಲ್ಲ ಕೂಡ ಕ್ರಮವಾಗಿ ಯಾರಿಗೆ ಏನು ಮಾಡಬೇಕು ಆಯಾ ಫಲಾನುಭವಿಗಳಿಗೆ ಸೇರಿಸುವಂಥ ಕೆಲಸನೂ ಮಾಡಿದ್ದೀವಿ. ದೊಡ್ಡ ಕಾರ್ಯಕ್ರಮ ಮಾಡಿ ಆ ಹ್ಯಾಂಡಿಕ್ಯಾಪ್ಟ್ಗಳನ್ನೇ ಕರ್ಕೊಂಬಂದು ಅಂಥ ಒಂದು ಕಾರ್ಯಕ್ರಮ ಮಾಡಿ ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಪ್ರತಿ ಹಳ್ಳಿಗೂ ತಲುಪೋಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ. ನಂತರ ಈಗಲೂ ಕೂಡ ನಮ್ಮ ಅಧ್ಯಕ್ಷರು ಏನವ್ರೆ ಮಂಜುಳಾ ಅವರು, ಅವರ ಅಧ್ಯಕ್ಷತೆಯಲ್ಲಿ ಅಂತಹ ಕೆಲಸವನ್ನು ಪ್ರಾರಂಭ ಮಾಡಿದ್ದೀವಿ. ಇನ್ನು ನಮಗೆ ಬಹಳಷ್ಟು ಕೊರತೆ ಏನಪ್ಪ ಅಂತಂತಂದರೆ ಅಂಗನವಾಡಿಗಳಿಗೆ ಕಾಂಪೌಂಡ್ ಇಲ್ಲದೆ ಇರೋಂಥದ್ದು. ಅದಕ್ಕೆ ನಮ್ಮ ಪಂಚಾಯತಿನಲ್ಲಿ ಅನುದಾನ ಇಲ್ಲ, ಅದೊಂದು ಮಾಡಬೇಕು. ನಂತರ ಮತ್ತು ಕೆಲವು ಇನ್ನು ಸ್ಕೂಲ್ಗಳಲ್ಲಿ ಬೇಕಾದಂಥ ಕೆಲವು ಬಿಲ್ಡಿಂಗ್ ಇರ್ಬೋದು, ಮತ್ತು ಆಟದ ಮೈದಾನಗಳು, ಇದು ಮುಖ್ಯವಾಗಿ ಇರ್ತಕ್ಕಂಥ ಒಂದು ಸಮಸ್ಯೆ. ಅದರ ಜೊತೆಯಲ್ಲಿ CC ರಸ್ತೆಗಳನ್ನ ಸ್ಟಾಪ್ ಮಾಡಿರೋದ್ರಿಂದ ಕೆಲವು ಕಡೆ CC ರಸ್ತೆಗಳೂ ಅಗತ್ಯ ಇದೆ. ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ವತಿಯಿಂದ ನಮಗೆ ಅದನ್ನು ಮಾಡಿಕೊಟ್ರೆ ಇನ್ನಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಸರ್, ನಮ್ಮ ಒಂದು ನೀವು ನಿಮ್ಮ ವೃತ್ತಿನಲ್ಲಿ ವಕೀಲರು ನೀವು. ನೀವು ರಾಜಕಾರಣ ಬರೋ ಕಾರಣ ಏನು ಸರ್?
ಸರ್, ನಾನು ಮೊದಲಿಂದನೂ ಲೀಡರ್ಶಿಪ್ಪು ನನಗೆ ರಕ್ತಗತವಾಗಿ ಬಂದಿದೆ. ಯಾಕಪ್ಪ ಅಂತಂದರೆ ಏನು ಸಮಸ್ಯೆ ಇರ್ತದೆ ಅದನ್ನು ನಾವು ಪ್ರತಿದಿನ ನೋಡ್ಕೊಂಡು ಬರ್ತಾ ಇದ್ದೀವಿ, ಬೆಳೆದಿದ್ದೀವಿ. ಯಾಕೆ ಅಂತಂದರೆ ನಾನು ಚಿಕ್ಕ ವಯಸ್ಸಿಂದಲೂ ಕೂಡ ರಾಜಕಾರಣಿಗಳನ್ನ ಮತ್ತು ಅವರ ಕರ್ತವ್ಯ ಮತ್ತು ಜವಾಬ್ದಾರಿಗಳು ಏನು ಅನ್ನೋದನ್ನ ನಾನು ಅಬ್ಸರ್ವ್ ಮಾಡ್ಕೊಂಡು ಬಂದೆ. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ನಾವೀಗೇನು ಸದಸ್ಯರಾಗಿ ಮಾಡಿದ್ದೀವಿ, ಅಷ್ಟು ಕೆಲಸಗಳಲ್ಲಿ 10% ಕೂಡ ಈ ತಾಲೂಕ್ ಪಂಚಾಯತಿ ಮೆಂಬರ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಮೆಂಬರ್ ಇರ್ಬೋದು, ಇದುವರೆಗೂ ನಾವು ಮಾಡೋಂಥ ಇದನ್ನು ನಾವು ನೋಡಿಲ್ಲ. ಯಾಕೆ ಅಂತಂದರೆ ಗೆದ್ದು 5 ವರ್ಷ ಆದ್ರೂ ಅವ್ರು ಯಾರು ಅನ್ನೋದೇ ಪಬ್ಲಿಕ್ಕು ಗೊತ್ತಿರಲ್ಲ, ಈವನ್ ನಮ್ಮ ಸದಸ್ಯರಿಗೂ ಕೂಡ ಗೊತ್ತಿಲ್ಲ. ಯಾಕೆ ಅಂತಂದರೆ ಅವ್ರ ಒಡನಾಟ ಇಲ್ಲ. ಜನಗಳು ಸ್ಪಂದಿಸುವಂಥದ್ದು ಇರ್ಬೋದು, ಅಥವಾ ಹಳ್ಳಿಗಳು ವಿಸಿಟ್ ಹಾಕುವಂಥದ್ದು ಇರ್ಬೋದು, ಅವ್ರ ಅನುದಾನದಲ್ಲಿ ಯಾವ್ದಾದ್ರು ಕೆಲಸ ಇರ್ಬೋದು, ಎಂಥದ್ದು ಮಾಡದೇ ಇರೋದ್ರಿಂದ ನಾವು ಪಂಚಾಯತಿ ಎಫೆಕ್ಟಿವ್ ಆಗಿ ಮಾಡಿದ್ದೀವಿ. ಅವರೆಲ್ಲರ ಮಾಡುವಂಥ ಕೆಲಸಗಳನ್ನ ಮೀರಿ ನಾವು ಕೆಲಸ ಮಾಡಿದ್ವಿ. ಒಂದೊಂದು ಕ್ಷೇತ್ರಕ್ಕೆ 1-1.5 ಕೋಟಿಯಷ್ಟು ಕೆಲಸಗಳನ್ನು ನಾವು ಮಾಡಿದ್ವಿ. ಆ ಥರ ಅವ್ರು ಮಾಡಿದಂತೆ ನಾವು ಮಾಡೋದು ಬೇಡ ಅಂತೇಳಿ ಒಂಚೂರು ಸಕ್ರಿಯವಾಗಿ ತೊಡಗಿಸ್ಕೊಂಡು ಜನಗಳು ಈಗ ಒಂದು ಲೈಟ್ ಇಲ್ಲ ಅಂತಂದರೆ ಅಲ್ಲೇ ಸ್ಪಾಟಲ್ಲೇ ಕರೆಸಿ ಅವಾಗಲೇ ಹಾಕ್ಸುವಂಥ ಕೆಲಸ ಮಾಡಿದ್ವಿ. ಮತ್ತು ನೀರು ಅಷ್ಟೇ, ಒಂದು ಕಡೆ ಒಂದು ಸಮಸ್ಯೆ ಐತೆ ಅಂತಂದರೆ ಅವತ್ತೇ ನಮ್ಮ ತಂಡ ಕರ್ಕೊಂಡು ಹೋಗ್ಬಿಟ್ಟು ವಾಟರ್ ಮ್ಯಾನ್ಗಳನ್ನ ಅವತ್ತೇ ಬಗೆಹರಿಸುವಂಥದ್ದು ಆ ಥರ ಮಾಡಿದ್ವಿ. ಮತ್ತು ಅವರ ವೇತನ ಕೂಡ ಆಯಾ ಅವಧಿಗೆ ಆಯಾ ತಿಂಗಳಲ್ಲಿ ವೇತನ ಕೂಡ ಆ ವಾಟರ್ ಮ್ಯಾನ್ಗಳಿಗೆ ಕೊಡಿಸುವಂಥ ಕೆಲಸ ಪ್ರಯತ್ನನೂ ಮಾಡಿದ್ವಿ.
ಸರ್, ಕೊನೆಯದಾಗಿ ನಿಮ್ಮ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಶಾಸಕರು ತುಂಬ ಎಫೆಕ್ಟಿವ್ ಆಗಿ ಕ್ರಿಯಾತ್ಮಕವಾಗಿ ಕೆಲಸ ಮಾಡುವಂಥ ವ್ಯಕ್ತಿತ್ವ ಅವರು. ನಮಗೆ ಅವರೇ ಮಾಡೋದು. ಅವರ ಅಭಿವೃದ್ಧಿ ಕಾರ್ಯಗಳು, ಅವ್ರು ಏನೇನು ಕೆಲಸಗಳು ಮಾಡ್ತಾರೆ ಅವ್ರನ್ನ ನೋಡ್ಕೊಂಡೇ ನಾವು ಕೂಡ ಅದನ್ನು ಕಾಪಿ ಮಾಡ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಅವರು ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಅವರು ಚಿಕ್ಕ ವಯಸ್ಸಿಂದಲೂ ಬಂದಿದೆ. ಅವರು ವಕೀಲರಾಗಿದ್ದವರು, ವಿದ್ಯಾರ್ಥಿ ದಿನಗಳಿಂದಲೂ ಕೂಡ ಅವರು ಅಲ್ಲೂ ಅಧ್ಯಕ್ಷರಾಗಿ ಲೀಡರ್ಶಿಪ್ ಕ್ವಾಲಿಟೀಸನ್ನು ಬೆಳೆಸ್ಕೊಂಡು ಬಂದಿರೋಂಥವ್ರು. ಹಾಗಾಗಿ ಅವರು ನೋಡಿ ನಾವು ಮಾಡಿದ್ವಿ. ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಸಾಹೇಬರು ಇನ್ನು ಆಲಿಸಿ ಅದನ್ನು ಬಗೆಹರಿಸಿದ್ರೆ ಇನ್ನೂ ಬಹಳಷ್ಟು ಯಶಸ್ವಿ ಕಾಣ್ಬೋದು, ಕಾರ್ಯಕ್ರಮಗಳನ್ನು ಇಂಪ್ಲಿಮೆಂಟ್ ಮಾಡ್ಬೋದು, ಜನಗಳಿಗೆ ತಲುಪಿಸ್ಬೋದು ಅಂತೇಳಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಸರ್, ಮುಂದೆ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಯಾವ ರೀತಿ ಶುಭಾಶಯ ಕೋರೋಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ಕೂಡ ನಮ್ಮ ಅಧ್ಯಕ್ಷರ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ, ಎಲ್ಲ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೇರ್ತಕ್ಕಂಥ ಎಲ್ರಿಗೂ ಕೂಡ ಹೃದಯಪೂರ್ವಕ ಗೌರಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
Okay, thank you sir.